ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಗೆ ಭಾಜನರಾದ ಹಿರಿಯ ಸಾಹಿತಿ ಬಾನು ಮುಷ್ತಾಕ್ ಹಾಗೂ ದೀಪಾ ಭಾಸ್ತಿಯವರಿಗೆ ಸೋಮವಾರ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ನಾಗರಿಕ ಸನ್ಮಾನ ಸಮಾರಂಭ ಆಯೋಜಿಸಲಾಗಿತ್ತು. ಕನ್ನಡದ ವಿಮರ್ಶೆಯ ಆತ್ಮವಿಮರ್ಶೆಗೆ ಈ ಪ್ರಶಸ್ತಿ ಪ್ರೇರಣೆಯಾಗಬೇಕು. ಅನೇಕ ಲೇಖಕರ ಬಗ್ಗೆ ಸರಿಯಾದ ವಿಮರ್ಶೆ ಬಂದಿಲ್ಲ. ಚಳುವಳಿಗಳಿಂದ ಬಂದವರ ಸಾಹಿತ್ಯವನ್ನು ಸರಿಯಾಗಿ ವಿಮರ್ಶೆ ಮಾಡಲಾಗಿದೆಯೇ ಎಂಬ ಪ್ರಶ್ನೆ ನಾವು ಕೇಳಲೇಬೇಕಾಗಿದೆ ಎಂದು ಸಾಹಿತಿ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಹೇಳಿದರು. ಬೂಕರ್ ಪ್ರಶಸ್ತಿ ಪಡೆದಿರುವ ಬಾನು ಮುಷ್ತಾಕ್ ಹಾಗೂ ದೀಪಾ ಭಾಸ್ತಿ ಅವರಿಗೆ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಇಂಗ್ಲೆಂಡ್ನಲ್ಲಿ ನಮ್ಮ ನೆಂಟರಿಷ್ಟರು ಇರದೇ ಇರುವುದರಿಂದ ಈ ಪ್ರಶಸ್ತಿ ನಮಗೆ ಬಂದಿದೆ. ಸಾಹಿತ್ಯ ಲೋಕ ಆತ್ಮವಿಮರ್ಶೆ ಮಾಡಿಕೊಳ್ಳಲು ಬಾನು ಮುಷ್ತಾಕ್ ಪಡೆದಿರುವ ಬೂಕರ್ ಪ್ರಶಸ್ತಿ ಸಾಧನವಾಗಲಿ ಎಂದರು. ಬೂಕರ್ ಪ್ರಶಸ್ತಿ ಬಂದ ನಂತರ ಓದುಗರ ಸಂಖ್ಯೆ ಹೆಚ್ಚಾಗಿದ್ದು ಸಂತೋಷದ ಸಂಗತಿ. ಇದೆಲ್ಲ ಕೀರ್ತಿ ಬಂದಿದ್ದು ಬಾನು ಮುಷ್ತಾಕ್ ರವರು ಬರೆದ ಕತೆಗಳಿಂದ ಹಾಗೂ ದೀಪಾ ಭಾಸ್ತಿಯವರ ಅನುವಾದದಿಂದ ಎಂದರು. ಮೊಟ್ಟ ಮೊದಲ ಕನ್ನಡ ಶಾಸನ ಸಿಕ್ಕಿದ್ದು ಹಾಸನದಲ್ಲಿ. ಅದೇ ರೀತಿ ಕನ್ನಡಕ್ಕೆ ಮೊದಲ ಬೂಕರ್ ಪ್ರಶಸ್ತಿ ದೊರೆತಿರುವುದು ಹಾಸನ ಜಿಲ್ಲೆಯಿಂದಲೇ. ಹೀಗಾಗಿ ಹಾಸನ ಜಿಲ್ಲೆ ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿದೆ ಎಂದು ತಿಳಿಸಿದರು.
ಕನ್ನಡದ ಕೀರ್ತಿಯನ್ನ ಜಗತ್ತಿನಲ್ಲಿ ಬೆಳಗಿದಂತಹ ಒಬ್ಬ ಸಾಹಿತಿ ಅನ್ನೋದು ಬಹಳ ಮುಖ್ಯವಾದ ಸಂಗತಿ ಅದು. ಅದರ ಜೊತೆಗೆ ಹಾಸನ ಜಿಲ್ಲೆ ಇದೆಯಲ್ಲ, ಅದೊಂದು ಎರಡು ಬಹಳ ಮುಖ್ಯವಾದ ಸಾಂಸ್ಕೃತಿಕ ಕೊಡುಗೆಗಳನ್ನು ನೀಡಿದೆ. ಒಂದು, ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಕನ್ನಡಕ್ಕೆ ಮೊಟ್ಟ ಮೊದಲ ಬೂಕರ್ ಪ್ರಶಸ್ತಿ ಬಂದದ್ದು, ಬೂಕರ್ ಪ್ರಶಸ್ತಿ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಹಾಗಾಗಿ ಈ ಎರಡು ಇದೆಯಲ್ಲ, ಇದು ಹಾಸನ ಜಿಲ್ಲೆಯಿಂದ ಬಂದಿರತಕ್ಕಂತಹ ದೊಡ್ಡ ಕೊಡುಗೆಗಳಾದ್ರಿಂದ ಇದೊಂದು ಕನ್ನಡದ ಸಾಂಸ್ಕೃತಿಕ ಕೊಡುಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಹಾಸನ ಜಿಲ್ಲೆಯವರೆಲ್ಲ ಸೇರಿ ಈ ಸಮಾರಂಭವನ್ನು ಏರ್ಪಡಿಸಿರೋದು ನಿಜವಾದ ಅರ್ಥದಲ್ಲಿ ಒಂದು ಸಾಂಸ್ಕೃತಿಕ ಸಂಭ್ರಮ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಈ ಸಮಾರಂಭವನ್ನ ವಿವಿಧ ಸಂಘಟನೆಗಳು ಸೇರಿ ಏರ್ಪಡಿಸಿವೆ. ಇದು ಬಹಳ ಮುಖ್ಯ ಇದು. ಏಕೆಂತಂದ್ರೆ ಎಷ್ಟೋ ಸಂದರ್ಭದಲ್ಲಿ ಹಾಗಾಗೋದಿಲ್ಲ. ಇವತ್ತಿನ.
ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಮಾತನಾಡಿ, ಕನ್ನಡ ಸಾಹಿತ್ಯಕ್ಕೆ, ಕನ್ನಡಿಗರಿಗೆ, ಹಾಸನಕ್ಕೆ, ಇಡೀ ರಾಜ್ಯ ಹಾಗೂ ದೇಶಕ್ಕೆ ಸಂಭ್ರಮದ ಕ್ಷಣ. ಕನ್ನಡ ಸಾಹಿತ್ಯದ ಕೃತಿಗಳ ಸರಿಯಾದ ಭಾಷಾಂತರವಾದರೆ ಇಡೀ ಕನ್ನಡದ ಸೊಗಡು ಜಗತ್ತಿಗೆ ಪರಿಚಯವಾಗುತ್ತದೆ. ಕನ್ನಡಕ್ಕೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಬರಲಿ ಎಂದರು.
ಅವರು ಹೆಮ್ಮೆ. ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಬಂಡಾಯ ಸಾಹಿತ್ಯದ ಬಗ್ಗೆ ಬಹಳಷ್ಟು ಹೇಳಿದ್ರು. ಸರ್ ಹೇಳಿದ್ದನ್ನು ಒಂದೊಂದು ಮಾತನ್ನು ನಾವೆಲ್ಲರೂ ಕೇಳ್ಕೊಂಡ್ವಿ. ಹೇಗೆ ನಮ್ಮ ಏನು ಕೆಲವು ಚಳುವಳಿಗಳು ಬಂದರು, ಚಳುವ ಚಳುವಳಿಯಿಂದ ಈಗೇನು ಬೂಕರ್ ಪ್ರಶಸ್ತಿ ಪಡ್ ಪಡೀತಿದ್ದಾರೆ, ನಮ್ಮ ಚಳುವಳಿಗೂ ಕೂಡ ಒಂದು ಮಹತ್ವ ಅಂತಂದ್ಬಿಟ್ಟು ಹೇಳಿದ್ರು. ಖಂಡಿತವಾಗಿಯೂ ನಾನು ಐದು ನಿಮಿಷದ ಮೇಲೆ ಜಾಸ್ತಿ ತಗೊಳ್ಳಲ್ಲ. ವಿದ್ಯಾರ್ಥಿಯಾಗಿ ವಿಮರ್ಶೆಗಳನ್ನೆಲ್ಲ ಓದಿದ್ವಿ, ನಂದು ಕೂಡ ಕ್ರಿಟಿಸಿಸಮ್ ಇದೆಲ್ಲ ಇತ್ತು. ಸೊ ಆದರೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ನಮಗೆಲ್ಲರಿಗೂ ಕೂಡ ಪ್ರತಿಯೊಬ್ಬ ನಾಗರಿಕರಿಗೆ, ಹಾಸನ ಜಿಲ್ಲೆಯ ನಾಗರಿಕರಿಗೆ, ಆಮೇಲೆ ನಮ್ಮ ಕರ್ನಾಟಕಕ್ಕೆ, ಕರ್ನಾಟಕದ ಮಟ್ಟಿಗೆ ಎಲ್ಲರಿಗೂ, ಹಾಗೆ ನಮ್ಮ ಭಾರತದ ಮಟ್ಟಿಗೆ ಎಲ್ಲರಿಗೂ ನಾವೆಲ್ಲರೂ ಹೆಮ್ಮೆ.
ಸನ್ಮಾನ ಸ್ವೀಕರಿಸಿದ ಲೇಖಕಿ ಬಾನು ಮುಷ್ತಾಕ್ ಮಾತನಾಡಿ, ನನ್ನ ಬರಹ ನೀವು ಮೆಚ್ಚಿದ್ದರೆ, ನಿಮ್ಮ ಮನಸ್ಸನ್ನು ಕದಡಿದ್ದರೆ ನಿಜವಾಗಿಯೂ ನನ್ನ ಬರವಣಿಗೆಯ ಉದ್ದೇಶ ಸಫಲವಾಯಿತು ಎಂದರ್ಥ. ಈ ಗೌರವ ನನಗೆ ಮಾತ್ರ ಸಂದಿದ್ದಲ್ಲ. ಈ ಬೀದಿಗಳಲ್ಲಿ ನಾನು ಓಡಾಡಿದ್ದೇನೆ, ಎಲ್ಲರ ಜೊತೆ ಸೇರಿ ಹೋರಾಟವನ್ನೂ ಮಾಡಿದ್ದೇನೆ, ಸಾಮಾಜಿಕ ನ್ಯಾಯಕ್ಕಾಗಿ ಗಂಟಲು ಬಿರಿಯುವಂತೆ ಅರಚಿದ್ದೇನೆ. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಧೈರ್ಯ ಹಾಗೂ ಒಡನಾಟದಿಂದ ಇದೆಲ್ಲ ಸಾಧ್ಯವಾಗಿದೆ ಎಂದು ಎಲ್ಲರನ್ನೂ ಸ್ಮರಿಸಿದರು. ಭಾರತ ಎಂದೆಂದಿಗೂ ಸಹಿಷ್ಣುತೆಯನ್ನು ಬಯಸುವ ಮಹೋನ್ನತ ರಾಷ್ಟ್ರವಾಗಿದೆ. ಇದೇ ರೀತಿಯ ಸಹಬಾಳ್ವೆಯೊಂದಿಗೆ ಎಲ್ಲರೂ ಒಟ್ಟಾಗಿರೋಣ ಎಂದು ತಿಳಿಸಿದರು.
ಅದಕ್ಕೆ ಆಕೆ ಹೇಳಿದ್ದು, ಆಕೆದು ತಮಾಷೆಯಾಗೆ ತಗೊಂಡ್ರು. ಇಲ್ಲ ಇಲ್ಲ ಸಾಬ್ರ ಹೆಸರನ್ನ ಅಕ್ಸೆಪ್ಟ್ ಮಾಡ್ತಾನೆ, ಯಾಕಂದರೆ ಸಾಬ್ರ ಹೆಸರನ್ನ ಅವಳೇ ತಾನೇ ಕೊಟ್ಟಿರೋದು, ಅದಕ್ಕೆ ಅವಳಿಗೆ ಅರ್ಥ ಆಗತ್ತೆ ಅಂತ ಹೇಳಿ. ಅಷ್ಟೇ ಅಲ್ಲ, ಮೊನ್ನೆ ನಾನು ಬಂದ ನಂತರ ಒಬ್ಬರು ನನ್ನ ಹಿತೈಷಿಗಳು, ಅವರು ನನ್ನ ಕಕ್ಷಿದಾರರು ಕೂಡ, ಅಪಾರ ಸಂತ ಅವ್ರ ಕೈಗೂ ಸಿಕ್ಕಿರಲಿಲ್ಲ, ಭೇಟಿನೂ ಆಗಿರಲಿಲ್ಲ, ಅಪಾರ ಸಂತೋಷದಿಂದ ಬಂದರು. ಬಂದು ಹೇಳಿದರು, ನೀವು ಅಲ್ಲಿ ಲಂಡನ್ನಲ್ಲಿದ್ದಾಗ ನಾನು ಮಾಡಿದ್ದು ಒಂದೇ ಕೆಲಸ ಮೇಡಮ್ ಅಂದರು. ಹೌದಾ ಅಂತ ಹೇಳಿದೆ. ಏನು ಅಂದರೆ, ನಾನು ಇದನ್ನು ಜೋರು ಜೋರಾಗಿ ದಿನಕ್ಕೆ ಮೂರು ಸರಿ ಹೇಳ್ತಿದ್ದೆ. ಏನು ಅಂದರೆ, ಅಮ್ಮ ತಾಯಿ ಹಾಸನಾಂಬೆ, ನಿನ್ನ ತವ್ರ ಮನೆಯಿಂದ ನಿನ್ನ.
ಕಾರ್ಯಕ್ರಮದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಹಾಗೂ ಶಾಸಕ ಸ್ವರೂಪ್ ಪ್ರಕಾಶ್ ಮಾತನಾಡಿ,
ವಿಷಯ ನಾನಂತೂ ವೈಯಕ್ತಿಕವಾಗಿ ಹೇಳ್ತಿದ್ದೀನಿ, ನಾನು ಸಂಸದನಾಗಿ ಇಷ್ಟು ದಿನ ಇರೋ ಒಂದು ಹೆಮ್ಮೆ ಬೇರೆ. ಇವತ್ತು ನಾನು ಸಂಸದನಾಗ್ಬೇಕಾದ್ರೆ ಬೂಕರ ಪ್ರಶಸ್ತಿ ನಮ್ಮ ಜಿಲ್ಲೆಗೆ, ಅದು ನಮ್ಮ ನೆಚ್ಚಿನ ತಾಯಿ ಭಾನು ಮೇಡಮ್ ಅವ್ರಿಗೆ ಸಿಕ್ಕಿದ್ದು ನಮ್ಮೆಲ್ಲರ ಸೌಭಾಗ್ಯ, ನನ್ನ ಒಂದು ಅವಿಸ್ಮರಣೀಯ ದಿನ ಅಂತಾನೆ ಹೇಳ್ಬೋದು. ಇಡೀ ದೇಶ ಅಲ್ಲ, ಇಡೀ ಪ್ರಪಂಚ ಇವತ್ತು ಆ, ಭಾನು ಮೇಡಮ್ ಅವ್ರನ್ನ ತಿರುಗಿ ನೋಡಿ, ಒಂದು ಬ್ರೇವ್ ಲೇಡಿ ಅಂತಾನೆ ಹೇಳ್ಬೋದು. ಒಂದು ಪ್ರಪಂಚದ ಒಂದು ಹೆಮ್ಮೆಯ ಆ, ಸಾಹಿತಿಗಳು, ಹೋರಾಟಗಾರರು, ಮತ್ತೆ ನಮ್ಮಕ್ಕಿಂತ ಮುಂಚೆ ರಾಜಕೀಯದಲ್ಲಿ ಇದ್ದಂತಹ ನಗರಸಭೆ ಸದಸ್ಯರಾಗಿದ್ರು ಹಾಗೂ ಆ, ಖ್ಯಾತ ವಕೀಲರಾಗಿದ್ದಂತಹ ಭಾನು ಮೇಡಮ್ ಅವರಿಗೆ ಇವತ್ತು ನಾವು ನಾಗರಿಕ ಸನ್ಮಾನವನ್ನ ಹಮ್ಮಿಕೊಂಡಿದ್ದೀವಿ. ಆ, ನಾವು ಎಷ್ಟು ಭಾನು ಮೇಡಮ್ ಅವ್ರಿಗೆ ಬಗ್ಗೆ ಹೇಳಿದ್ರು ಸಾಲದು, ಯಾಕಂತ ಹೇಳಿದ್ರೆ ವಿವರವಾಗಿ ಇವತ್ತು ನಮ್ಮ ರಾಮಚಂದ್ರಪ್ಪ ಸಾಹೇಬರು ಅದ್ಭುತವಾಗಿ ಹೇಳಿದ್ದಾರೆ. ಇವತ್ತು ನಾವು ಸಿ ಒ ಮೇಡಮ್ ಮಾತಾಡ್ತಾ ಇದ್ವಿ, ಆ, ಎದೆಯ ಅನತೆ.
ನಮ್ಮ ಎದೆ ಅಣತೆ ಅಂತ ಒಂದು ಕೃತಿಗೆ ಯಾವ ರೀತಿ ಅವರು ಅದು ಅದ್ಭುತವಾದ ಕೃತಿನ ಇವತ್ತೇನು ಬರ್ತಿದ್ದಾರೆ, ಅದೇ ರೀತಿ ದೀಪಾ ಬಾಸ್ತಿ ಅವರದ ಅನುದಾನವನ್ನು ಇಂಗ್ಲೀಷಲ್ಲಿ ಮಾಡಿ ಒಂದು ಪ್ರಶಸ್ತಿನ ಬಂದಿರೋದು ನಮ್ಮ ಹಾಸನ ಜಿಲ್ಲೆಗೆಲ್ಲ ಮತ್ತು ನಮ್ಮ ರಾಜ್ಯಕ್ಕೆ ಒಂದು ಹೆಮ್ಮೆ ತಂದಿರೋ ಒಂದು ವಿಚಾರ. ಅದು ವಿಶೇಷವಾಗಿ ನಾನು ಕೇಳ್ಪಟ್ಟೆ, ಯಾಕೆಂದ್ರೆ ಈ ಹಿಂದೆ ಹಾಸನ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಲ್ಲಿ ಸಾಹಿತಿ ಸಾಹಿತಿಗಳು ನಮ್ಮ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿರುವಂಥದ್ದು ಕರೀಂ ಲಾಲ್ ಅಂತ ಕೇಳ್ಬಿಟ್ಟಿದ್ದೆ. ಕರೀಂ ಖಾನ್ ಅವರು, ಕರೀಂ ಖಾನ್ ಅವರು ಆ, ಆಲೂರು ತಾಲೂಕು. ನಾವು ಬಹಳ ಆ, ಬಹುಶಃ ನಾವು ಸಕಲೇಶ್ಪುರ ಆಲೂರು ತಾಲೂಕಿನವರು, ಬಹುಶಃ ನಾವು ಯಾರು ಹುಟ್ಟೇ ಇರಲಿಲ್ಲ ಅನ್ಸುತ್ತೆ. ಅದು ಅವರು ಬಿಟ್ಟರೆ ಇವತ್ತು ನಮ್ಮ ಬಾನು ಮುಷ್ತಾಕ್ ಅವರು ಒಂದು ಅಲ್ಪಸಂಖ್ಯಾತ ಮಹಿಳೆಯರಿಗೆ ವಿಶೇಷವಾಗಿ ಒಂದು ದೊಡ್ಡ ಮಟ್ಟದ ಕಾರ್ಯ ಇದನ್ನ ಕೃತಿಯನ್ನು ರಚಿಸಿ ಒಂದು ಪ್ರಶಸ್ತಿ ಪಡೆದಿರುವಂಥದ್ದು ಬಹಳ ಒಂದು ಹೆಮ್ಮೆಯ ವಿಚಾರ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ತಿಳಿಸ್ತಾ, ಬಾನು ಮುಷ್ತಾಕ್ ಮೇಡಮ್ ಅವರು ವಿಚಾರ ಹೇಳಕ್ ಹೋದ್ರೆ ಬಹಳಷ್ಟಿದೆ. ಮತ್ತು ನಮ್ಮ ತಂದೆ ಆ, ದಿವಂಗತ ಎಚ್ ಎಸ್ ಪ್ರಕಾಶ್ ಅವರ ಇದ್ದಂಥ ಕಾಲದಲ್ಲೂ ಕೂಡ.
ಹಾಸನ ಮಹಾನಗರ ಪಾಲಿಕೆ ಮೇಯರ್ ಚಂದ್ರೇಗೌಡ ಮಾತನಾಡಿ,
ಕಾರಣಕಾರ್ತಿಯಾಗಿ, ಬರಹಗಾರ್ತಿಯಾಗಿ, ಹೋರಾಟಗಾರ್ತಿಯಾಗಿ, ಪತ್ರಕರ್ತೆಯಾಗಿ, ವಕೀಲೆಯಾಗಿ ಅವರು ಸೇವೆ ಸಲ್ಲಿಸಿದ್ದನ್ನ ಯಾರೂ ಮರೆಯುವಂತಿಲ್ಲ. ಅಷ್ಟನ್ನು ಮಾತ್ರ ನಾವು ಅನ್ಕೊಂಡಿದ್ವು. ಆದರೆ ಇವರು ಯಾವ ರೀತಿ ಬಿದಿರು ತಾನಾರಿಗಲ್ಲಾದವಳು, ಬಿದಿರು ತಾನಾರಿಗಲ್ಲಾದವಳು, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಬಿದಿರಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಬಿದಿರಾದೆ.
ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅನುಪಮಾ,
ಭೂಮಿಯ ಮೇಲೆ ಒಂದು ಕರಾಳ ಕತ್ತಲು ಕೌದಿತ್ತು ಒಬ್ಬ ಕೀಚಕನಿಂದ. ಆ ಕತ್ತಲನ್ನ ಓಡಿಸಿ ಬೆಳಕನ್ನ ಹಚ್ಚಿಟ್ಟಿರೋದು ಹಸೀನಾ ಮತ್ತು ಇತರ ಕಥೆಗಳು. ಕಂಗ್ರಾಟ್ಸ್ ಬಾನು ಅಕ್ಕ. ಸೊ ನಾನು ನಮ್ಮ ಬಾನು ಅಕ್ಕಂಗೆ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಷ್ತಾಕ್ ಭವಯ್ಯ ಇದ್ದಾರೆ ಎದುರುಗಡೆ. ಭವಯ್ಯ, ನಿಮಗೂ ಸಹ ಅಭಿನಂದನೆಗಳು. ಮತ್ತು ಅವರ ಇಡೀ ಕುಟುಂಬ ಇದೆ, ಅವರ ಎಲ್ಲ ಕುಟುಂಬಕ್ಕೂ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈ ಊರಿನ ನೆಲ, ನೀರು, ಬಂಡೆ, ನದಿ ಮತ್ತು ಜನ ಈ ಬಾನುವನ್ನು ಸೃಷ್ಟಿ ಮಾಡಿರೋದು. ನಿರ್ವಾತದಿಂದ ಅಲ್ಲ ಬಾನು.
ಹಾಸನ ಮಹಾನಗರ ಪಾಲಿಕೆ ಮೇಯರ್ ಚಂದ್ರೇಗೌಡ, ಸಂಸದ ಶ್ರೇಯಸ್ ಪಟೇಲ್, ಶಾಸಕ ಸ್ವರೂಪ್ ಪ್ರಕಾಶ್, ಎಸ್ಪಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯಿತಿ ಸಿಇಒ ಬಿಆರ್ ಪೂರ್ಣಿಮಾ ಹಾಗೂ ಇತರರು ಉಪಸ್ಥಿತರಿದ್ದರು.